ಸರ್ ನಮಸ್ತೆ.
ಸರ್ ನಮಸ್ತೆ, ನಾವು ಬೆಳ್ಳೂರು ಕ್ರಾಸು ಚಿನ್ರಾಜು ಅಂತ ನಮ್ಮ ಹೆಸರು. ನಾವು ಫೆನ್ಸಿಂಗ್ ವರ್ಕೇ ಮಾಡೋದು.
ಓಕೆ
ಆವಾಗ ಒಂದು 20 ವರ್ಷದಿಂದ ಇದೇ ವರ್ಕ್ ಮಾಡೋದು. ನೀಟಾಗಿ ಕೆಲಸ ಮಾಡಿಕೊಡ್ತೀವಿ. ಹಸಿ ಕಲ್ಲು ಬರುತ್ತೆ, ಕೋಲಾರದಿಂದ ತರಿಸ್ತೀವಿ. ನೀಟಾಗೆಲ್ಲ ಕಲ್ಲೆಲ್ಲ ಬರುತ್ತೆ. ಟಾಟಾ ತಂತಿ ಹಾಕ್ಕೊಡ್ತೀವಿ.
ಓಕೆ
ಆಮೇಲೆ ಈ ಥರ ಮೆಸ್ಸು ಚೈನ್ ಲಿಂಕ್ ಮೆಸ್ ಬರುತ್ತೆ.
ಓಕೆ
ಆ 3 ಲೈನ್ ತಂತಿ ಹಾಕಿರ್ತೀವಿ.
ಓಕೆ.
ಆ 5 ಅಡಿ ಮೆಸ್ ಬರುತ್ತೆ. ನಿಮ್ಗೆ 6 ಅಡಿ ಬೇಕಾದ್ರೆ 6 ಅಡಿ ಹಾಕ್ಕೊಡ್ತೀವಿ. 8 ಅಡಿ ಕಲ್ಲು ಬೇಕಾದ್ರೆ 8 ಅಡಿನೂ ಬರುತ್ತೆ, 7 ಅಡಿ ಬೇಕಾದ್ರೆ 7 ಅಡಿನೂ ಬರುತ್ತೆ. ಚೆನ್ನಾಗಿರುತ್ತೆ ಕಲ್ಲು. ಆ ಗ್ಯಾರಂಟಿನೂ ಕೊಡ್ತೀವಿ ನಾವು. 20 ವರ್ಷ ಗ್ಯಾರಂಟಿ ಇರುತ್ತೆ ನಮ್ಮ.
20 ವರ್ಷ ಗ್ಯಾರಂಟಿ ಕೊಡ್ತೀರಾ?
ಹೌದು ಸರ್.
ಓಕೆ ಸರ್, ಇದು ಟಾಟಾ ಕಂಪ್ನಿ ಅಂತ ಹೇಳಿದ್ರೆ ಟಾಟಾ ಕಂಪ್ನಿನ ಯೂಸ್ ಮಾಡೋದ್ರಿಂದ ಏನು advantage sir?
Sir Tata company ಅಂದರೆ ಚೆನ್ನಾಗಿರುತ್ತೆ, ಅದು ತುಕ್ಕಿಡಿಯಲ್ಲ, ಕ್ವಾಲಿಟಿ ಚೆನ್ನಾಗಿರುತ್ತೆ.
ಹ್ಞೂ ಬೇರೆ ಕಂಪ್ನಿಗಳಿಗೆ ಹೋಲಿಸ್ಕೊಂಡ್ರೆ ತುಂಬ ಚೆನ್ನಾಗಿದೆ.
ತುಕ್ಕಿಡ್ದಿತ್ತು ಅದು, ಇದು ತುಕ್ಕಿಡಿಯಲ್ಲ.
ಕಂಪ್ನಿ ಕಡೆಯಿಂದ 20.
ಕಂಪ್ನಿ ಕಡೆಯಿಂದ ನಮಗೆ ಇದು ಮಾಡ್ತಾರೆ.
ಅಕಸ್ಮಾತ್ ತುಕ್ಕಿಡಿತು ಅಂದರೆ ಏನು ಮಾಡ್ತೀರಾ?
ನಾವು ಚೇಂಜ್ ಮಾಡಿಸ್ಕೊಡ್ತೀವಿ, ಅದನ್ನು ರೀವರ್ಕ್ ಮಾಡಿಕೊಡ್ತೀವಿ.
ರಿವರ್ಕ್ ಮಾಡ್ಕೊಡ್ತೀರಾ, ಚೇಂಜ್ ಗ್ಯಾರಂಟಿ ಕೊಟ್ಟಿರ್ತೀರಾ?
ಗ್ಯಾರಂಟಿ ಕೊಟ್ಟಿರ್ತೀವಿ, ರೀವರ್ಕ್ ಮಾಡಿಕೊಡ್ತೀವಿ ಸರ್ ಅದನ್ನು.
ಓಕೆ ಓಕೆ ಸರ್, ಈ ಕಲ್ಲು ಯೂಸ್ ಮಾಡಿದಿರಲ್ಲ, ಏನು ಸ್ಪೆಷಾಲಿಟಿ ಕಲ್ದು?
ಹಾಂ ಸರ್, ಈ ಕಲ್ಲು ಏನಂದರೆ ಇದು ಡಬಲ್ ಕಲ್ಲು ಕೊಟ್ಟಿದ್ದಾರೆ. ಏನಕ್ಕೆ ಅಂದರೆ 10ಕ್ಕೆ 2 ಈ ಥರ ಕಲ್ಲು ಕೊಡ್ತೀವಿ.
ಓಕೆ
ಅದು ಬಿಗಿ ಚೆನ್ನಾಗಿರುತ್ತೆ.
ಓಕೆ
ಬಿಗಿಯಾಗಿರೋದಕ್ಕೆ ಲೂಸ್ ಬರೋಲ್ಲ. ಭಾಳ ದಿವಸ ಹೋದರೂ ಲೂಸ್ ಬರೋಲ್ಲ. 10ಕ್ಕೆ 2 ಈಗ ಸಪೋರ್ಟಿಂಗ್ ಕೊಟ್ಟಿರ್ತೀವಿ.
ಓಕೆ
ಮತ್ತು ಮೂಲೆಯಲ್ಲಿ ಡಬಲಿಂಗ್ ಕೊಟ್ಟಿರ್ತೀವಿ.
ಓಕೆ
ಅದು ಒಂದು ಕಲ್ಲು ಕಟ್ಟಾದರೂ ಒಂದು ಕಲ್ಲು ಇದು ಮಾಡಿ ಹಾಕೋಬೋದು.
ಓಕೆ
ಇದು ಸಪೋರ್ಟಿಂಗ್ ಚೆನ್ನಾಗಿರುತ್ತೆ, Loose ಬರೋಲ್ಲ.
okay.
ನೋಡಿ, ಈ ಥರ ಕಲ್ಲು ಕಲ್ಲಿಗೆ ಕಲ್ಲು ಕೊಟ್ಟಿದ್ರು, ಅದನ್ನು ಈ ಥರ ಸಪೋರ್ಟಿಂಗ್ ಕೊಟ್ಟಿದ್ವಲ್ಲ, ಲೂಸ್ ಭಾಳ ದಿವಸಕ್ಕೆ ಏನೂ ತೊಂದರೆ ಆಗಲ್ಲ, ಅದು ಬೀಳಲ್ಲ, ಬಿಗಿ ಥರ ಇರುತ್ತೆ ಸರ್.
ತೊಂದರೆ ಆಗಲ್ಲ. ಓಕೆ, ಒಂದು ಎಷ್ಟು ವರ್ಷ ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್? ಚೆನ್ನಾಗಿ ಆರಾಮಾಗಿ 20 ವರ್ಷ ಬಳಕೆ ಗ್ಯಾರಂಟಿ ಬರ್ಬೋದು.
20 ವರ್ಷ ಮಾಡ್ಬೋದು ಸರ್. 20 ವರ್ಷ ಗ್ಯಾರಂಟಿ ಮಾಡ್ಬೋದು. ಚೆನ್ನಾಗಿ ಬಾಳಿಕೆ ಬರುತ್ತೆ ಸರ್.
ಓಕೆ, ಕಲ್ಗಳಂತೂ ಲೈಫ್ ಟೈಮಾ?
ಲೈಫ್ ಟೈಮ್ ಸರ್. ಅದು ಕಟ್ಟಾಗ್ದೇ ನೋಡಿಕೊಂಡ್ರೆ ಕಲ್ಲು ಲೈಫ್ ಟೈಮ್. ಮತ್ತು ಈಗ ಕಬ್ಬಣದ ಹಾಕ್ತಾರೆ, ತುಕ್ಕಿಡಿತದೆ, ಅದು ಹೋಗ್ಬಿಡುತ್ತೆ.
Life time. Okay
ಕಲ್ಗಂತೂ ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ ಸರ್.
ಓಕೆ ಸರ್, ಈ ಕಲ್ಗಳೆಲ್ಲ ಎಲ್ಲಿಂದ ತರಿಸ್ತೀರಾ ನೀವು?
ನಾವು ಕೋಲಾರ ಬರುತ್ತೆ ಸರ್, ಚಿತ್ರದುರ್ಗ ಬರುತ್ತೆ, ಅಲ್ಲಿಂದ ಬರುತ್ತೆ.
ಓಕೆ
ಆಮೇಲೆ ಮತ್ತೆ ಇದು ಸುಟ್ಟು ಬೆಂಕಿ ಹಾಕಿ ಸುಟ್ಟಿರ್ತದೆ, ಅದೆಲ್ಲ ಚೆನ್ನಾಗಿರಲ್ಲ, ಫಿನಿಶಿಂಗ್ ಬರಲ್ಲ.
ಓಕೆ ಹಾಂ
ಇದಕ್ಕೆ ಹಸಿ ಕಲ್ಲಿಂದ ಕೈಯಿಂದ ಹೊಡೆದಿರೋದು ಸರ್. ಇದು ಕೈಯಿಂದ ಹೊಡೆದು ನಾವು ತೆಗ್ದಿರೋದು ಸರ್ ಇದು.
ಓಕೆ, ತೆಗ್ದಿರೋದು.
ಹೌದು
ಸರ್, ಇದು ಈಗ ನೀವು ಇಡೀ ಬೆಂಗಳೂರಲ್ಲಾಗಿರ್ಬೋದು ಇಲ್ಲ ಕರ್ನಾಟಕ ಆಗಿರ್ಬೋದು, ಎಲ್ಲೆಲ್ಲೆಲ್ಲ ಕೆಲಸ?
ಸರ್. ಆಲ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಮಾಡಿದ್ದೀನಿ ಸರ್. ರಾಣಿಬೆನ್ನೂರು ಮಾಡಿದ್ದೀನಿ, ದಾವಣಗೆರೆ ಮಾಡಿದ್ದೀನಿ, ಮತ್ತು ಎಲ್ಲ ಕಡೆ ಮಾಡಿದ್ದೀನಿ ಸರ್ ನಾನು.
ಹಾಂ,
ಆಲ್ ಕರ್ನಾಟಕ ಎಲ್ಲೆಲ್ಲಿ ಬೇಕೋ ಎಲ್ಲ ಕಡೆ ಕೆಲಸ
ಈಗ ಒಂದು ಎಷ್ಟು ಕೆಲಸ ಮುಗಿಸಿದ್ರ ಆಲ್ ಓವರ್ ಕರ್ನಾಟಕ ಎಷ್ಟು?
ಸರ್. ಆಲ್ ಓವರ್ ಕರ್ನಾಟಕ ನಾನೊಂದು 100 ಕೆಲಸ ಮಾಡಿದ್ದೀನಿ ಸರ್. ನನ್ನ ಇದಕ್ಕೆ ನಾನೊಂದು 20 ವರ್ಷದಿಂದ ಇದೇ ಸ್ಟಾರ್ಟಿಂಗ್, ನಮ್ಮ ಅಪ್ಪ ಇಂದ ಇದೇ ಕೆಲಸ ಮಾಡ್ತಾಯಿದ್ದೀವಿ.
ಓಕೆ ಓಕೆ ಸರ್, ಹೆಂಗೆ ಮಾಡಿದ್ರು ಈ ತಂತಿ ಬೆಲ್ಲಿನ ಮುರಿಯೋಕ್ಕಾಗಲ್ವಾ?
ಎಲ್ಲ ಕಡೆ ಕೆಲಸ ಮಾಡಿದ್ದೀನಿ ಸರ್. ಇಲ್ಲ ಸರ್, ಕೈಲಿ ಮುರಿಯೋಕ್ಕಂತೂ ಆಗಲ್ಲ.
ಹ್ಞೂ
ಏನೋ ಸುತ್ತಿಗೆ ತಗೊಂಡು ಹೊಡೆದ್ರು ಕಟ್ಟಾಗುತ್ತೆ. ಕೈಲಂತೂ ಯಾರು ಜಂಪ್ ಮಾಡಿ ಇದು ಮಾಡಿ ಹೋಗೋಕ್ಕಾಗಲ್ಲ ಸರ್.
ಓಕೆ ಓಕೆ, ಹಸುಗಳಿಗೆ ಇಲ್ಲ ಹಂದಿಗಳಿಗಂತೂ ಸೇಫೆಸ್ಟು, ಸೇಫ್ ಇರುತ್ತೆ.
ಹಾಂ, ಇಲ್ಲ ಸರ್, ಸೇಫ್ ಇರುತ್ತೆ. ಈ ಥರ ಮೆಸ್ ಹಾಕಿದ್ರೆ ಇನ್ನೂ ಸೇಫ್ ಇರುತ್ತೆ. ತಂತಿ ಆದರೆ ನಾವು 6 ಲೈನ್ ತಂತಿ ಹಾಕ್ಕೊಡ್ತೀವಿ, ಅದು ಸೇಫ್ ಇರುತ್ತೆ. ಇದಾದರೆ ಚೈನ್ ಲಿಂಕ್ ಮೆಸ್ ಬರುತ್ತೆ, ಏನು ಒಳಗಡೆ ಒಂದು ಕೋಳಿನೂ ಸುಧಾ ಹೋಗಲ್ಲ.
ಓಕೆ, ಅಲ್ಲ ಸರ್, ಇಲ್ಲಿ ಚೈನ್ ಲಿಂಕ್ ಮೆನ್ಶ್ ಹಾಕಿದ್ರೆ ಮತ್ತೆ ತಂತಿನೂ ಹಾಕಿದ್ರೆ ಏನಕ್ಕೆ ಇದು ಎರಡನ್ನೂ ಮಿಕ್ಸ್ ಮಾಡೋಕ್ಕದು?
ಸರ್, ಇದು 3 ಲೈನ್ ಮೆಸ್ ಆದರೆ 3 ಲೈನ್ ತಂತಿ ಹಾಕಿ ಇದು ಹಾಕಿದರೆ ಏನು ಪ್ರಾಣಿಗಳು ಒಳಗಡೆ ಹೋಗಲ್ಲ.
ಓಕೆ
ಬರೀ ತಂತಿ ಆದರೆ ಗ್ಯಾಪ್ ಬರುತ್ತೆ, ಅದು ಒಳಗಡೆ ಹೋಗುತ್ತೆ.
ಓಕೆ
ಇವರೇನಂದರೆ ಏನೋ ಫಾರ್ಮ್ ಮಾಡ್ತೀನಿ ಅಂತ ಅವರು ಮೆಸ್ ಹಾಕ್ಕೊಂಡಿದ್ದಾರೆ.
ಓಕೆ
ಯಾವುದು 3 ಇಂಚ್ ಗ್ಯಾಪೇ ಸಾಕು ನಮಗೆ, ಈ mess ಹಾಕ್ಕೊಡಿ ಅಂತ ಓನರು.
okay ಓಕೆ
ನಾವೇ ಖುದ್ದಾಗಿ ನಿಂತು, ಅವ್ರ ಓನರ್ ಬರಲೇ ಇಲ್ಲ.
ನಾವೇ ಖುದ್ದಾಗಿ ನಿಂತು ಕೆಲಸ ಮಾಡಿಸಿದ್ದೀನಿ ಸರ್ ನಾನು.
ಸರ್, ಟೋಟಲ್ ಆಗಿ ಇದು ಎಷ್ಟು ಎಕರೆ ಫಾರ್ಮು, ಎಷ್ಟು?
ಇದು 6 ಎಕರೆ ಫಾರ್ಮ್ ಸರ್, ಅಲ್ಲೆಲ್ಲ ಫುಲ್ಲು 6 ಎಕರೆ ಫಾರ್ಮ್ ಇದು
ಓಕೆ, ಎಷ್ಟು ದಿನದಲ್ಲಿ ಕೆಲಸ ಮುಗಿಸಿದ್ದೀರಾ?
ಸರ್. ನಾನು ಒಂದು ವಾರದಲ್ಲಿ ಕೆಲಸ ಮುಗಿಸ್ಕೊಟ್ಟಿದ್ದೀನಿ ಸರ್.
ಅಷ್ಟು ಜಲ್ದಿ ಮುಗಿಸಿದ್ರಾ?
ಹೌದು ಸರ್, ನಿಜ, ಒಂದು ವಾರದಲ್ಲಿ ಮುಗಿಸಿದ್ದೀನಿ ಸರ್.
ನಿಜವಾಗ್ಲೂ ಒಂದು ವಾರದಲ್ಲಿ
ಕಲ್ಲೊಂದಿನ ಬಂತು, ಒಂದಿನ ಲೇಬರ್ ಬಂದು ಇಲ್ಲೇ ನಮ್ಮ ಲೇಬರ್ ಇಲ್ಲೇ ಖುದ್ದಾಗಿದ್ದು 5 ದಿನದಲ್ಲಿ ಕೆಲಸ ಮುಗಿಸ್ಕೊಟ್ಟು.
5 ದಿನದಲ್ಲಿ ಕೆಲಸ ಮಾಡಿದ್ರಾ?
ಹೌದು ಸರ್.
ಓಕೆ, ಸಪೋಸ್ ಈಗ 1 ಎಕರೆ ಅರ್ಧ ಎಕರೆ ಇದ್ರೆ
1 ಎಕರೆ ಆದರೆ ನಿಮ್ಗೆ 1-2 ದಿನದಲ್ಲಿ ಮಾಡ್ಕೊಡ್ತೀನಿ ಸರ್.
2 ದಿನದಲ್ಲಿ ಕೆಲಸ ಮುಗಿಸಿ.
ಒಂದಿನ ಕಲ್ಲು ಬರುತ್ತೆ, ಒಂದಿನ ಕೆಲಸ ಮುಗಿಸ್ಕೊಟ್ಟು.
ಓಕೆ,
ನನ್ನ ಲೇಬರು 25 ಲೇಬರ್ ಇದ್ದಾರೆ, ಎಲ್ಲ ಒಂದೇ ಕಡೆ ಬಂದು ಕೆಲಸ ಮಾಡಿ.
ಹಾಂ. ಓ, ನಿಮ್ಮ ಕಂಪ್ಲೀಟ್ ಲೇಬರ್ ಬಂದು ನಿಮ್ಮ ಸೈಡು.
ನಮ್ಮದೇ ಲೇಬರ್, ನಮ್ಮ ಕಡೆ ಇರೋ 25 ಜನ 2 ಬ್ಯಾಚ್ ಇದ್ದಾರೆ.
ಓಕೆ,
ಒಂದೊಂದು ಬ್ಯಾಚ್ ಒಂದೊಂದು ಕಡೆ ಅಲ್ಲೇ ಇದ್ದು ಖುದ್ದಾಗಿ ಕೆಲಸ ಮಾಡಿ ನೀಟಾಗಿ ಮಾಡ್ಕೊಡ್ತೀವಿ ಸರ್. ನಾವು ಒಬ್ಬೊಬ್ಬರು ಒಂದಿನ ಮಾಡ್ಕೊಡ್ತೀವಿ, ಮಧ್ಯಾಹ್ನಕ್ಕೆ ಮಾಡ್ಕೊಡ್ತೀವಿ, ಅದೆಲ್ಲ ಇಲ್ಲ ಸರ್.
ನೀಟಾಗಿ ಮಾಡಿಕೊಡ್ತಾರೆ,
ಖುದ್ದಾಗಿ ಅಚ್ಚುಕಟ್ಟಾಗಿ ಕೆಲಸ ಮುಗಿಸ್ಕೊಡ್ಬೇಕು. ನಾವು ದುಡ್ಡು ಮುಖ್ಯ ಅಲ್ಲ, ನಾವು ರೈತರ ಮಕ್ಕಳೇ. ನಾವು ರೈತರ ಮಕ್ಕಳಾಗಿದ್ದಕ್ಕೆ ಅವ್ರ ಕಷ್ಟ ಏನಿದೆ, ನಾವು ಜಾಸ್ತಿ ರೇಟ್ ತಗೊಂಡು ಮಾಡಲ್ಲ. ಅವ್ರದ್ದು ಏನು ಬೆಳೆ ಮಾಡಿ ನಮಗೆ ದುಡ್ಡು ಕೊಡಬೇಕು, ಅಷ್ಟು ಏನು ರೇಟ್ ಇರುತ್ತೆ ಅದು ತಗೊಳ್ತೀವಿ. ಜಾಸ್ತಿ ಲಾಭ ಇಟ್ಕೊಂಡು ಕೆಲಸ ಮಾಡಲ್ಲ ಸರ್ ನಾವು.
ಕೆಲಸ ಮಾಡಲ್ಲ.
ನಾವು ರೈತರ ಮಕ್ಕಳೇ, ಅದ್ರ ಬಗ್ಗೆ ನಮಗೂ ಗೊತ್ತಾಗುತ್ತೆ.
ಓಕೆ ಓಕೆ
ಆ ಥರ ಕಾಂಪಿಟೇಷನ್ ಮಾಡ್ತೀವಿ ಸರ್ ನಾವು.
ಓಕೆ ಸರ್, ಮತ್ತು ಈ ಟಾಟಾ ಕಂಪ್ನಿ ಫೆನ್ಸಿಂಗ್ಗೆ ನೀವು ಅವಾಗಲೇ ಹೇಳ್ತಾ ಇದ್ರಿ ಇಲ್ಲಿ ಏನೋ ಜಿಂಕ್ ಕೋಟೆಡ್ ಆಗಿದೆ ಅಂತ.
ಹೌದು ಸರ್.
ಸೊ ರಸ್ಟ್ ಅಂತೂ ಲೈಫ್ ಟೈಮ್ ಬರಲ್ಲ.
ರಸ್ಟ್ ಅಂತೂ ಈ ಟಾಟಾಗೆ ಜಿಂಕ್ ಕೋಟೆಡ್ ಬರುತ್ತೆ, ಟಾಟಾ ಮುಳ್ತಂತಿಗೆ ಜಿಂಕ್ ಕೋಟೆಡ್ ಮೇಲ್ ಬರುತ್ತೆ. ಅದು ರಸ್ಟ್ ಅಂತೂ ಯಾವುದೇ ಕಾರಣಕ್ಕೂ ಬರಲ್ಲ. ಮತ್ತು ಇದು ಮೆಸ್ಸು ಮೇಲ್ ಸ್ಟೀಲ್ ಕೋಟೆಡ್ ಬರುತ್ತೆ.
ಓಕೆ
ಇದು ಡೂರಾ ಸ್ಟ್ರಾಂಗ್ ಅಂತ ಇದು ಮೆಸ್ಸು.
ಓಕೆ,
ಟಾಟಾ ಬೇಕಾದ್ರೆ ಟಾಟಾನ ಹಾಕ್ಕೊಡ್ತೀವಿ. ಇದು ಸ್ಟೀಲ್ ಕೋಟೆಡ್ ಬರುತ್ತೆ.
ಈ ಪ್ರೈಸ್ ಡಿಫ್ರೆನ್ಸ್ ಇದೆ ಡ್ಯೂರೋ ಸ್ಟ್ರಾಂಗು ಮತ್ತು ಟಾಟಾಗೆ
ಹಾಂ ಹಾಂ, ಟಾಟಾ ಎರಡು ಡಿಫ್ರೆನ್ಸ್ ಇದೆ ಸರ್. ಟಾಟಾ ಬೇಕಾದ್ರೆ ಟಾಟಾ ಹಾಕ್ಕೊಡ್ತೀವಿ.
ಡಿಫ್ರೆನ್ಸ್ ಇದೆ. ಜಾಸ್ತಿ ಯಾವ್ದಿದೆ? ಟಾಟಾ ಕಾಸ್ಟ್ಲಿ ಇದೆಯಾ ಇಲ್ಲ
ಇದು ಟಾಟಾ ಕಾಸ್ಟ್ಲಿ, ಇದು ಸ್ವಲ್ಪ ಕಡಿಮೆ. ಅವ್ರು ಯಾವ ಥರ ಓನರ್ ಯಾವ ಥರ ಹೇಳ್ತಾರ ಆ ಥರ ಮಾಡ್ಕೊಡ್ತೀವಿ ಸರ್.
ಸ್ವಲ್ಪ ಕಡಿಮೆ ಆ ಥರ ಮಾಡ್ಕೊಡ್ತೀರಾ?
ಹೌದು
Okay sir, okay. ಮತ್ತು
ನಮ್ಮ ತೋಟ ನೆಲಮಂಗ್ಲ ಹತ್ರ ಇದೆ. ಅಲ್ಲಿ ಚಿನ್ರಾಜ್ ಅವ್ರ ಕೈಲಿ ನಾವು ಫೆನ್ಸಿಂಗ್ ಮಾಡಿಸಿದ್ದೀವಿ. ಒಂದು ವಾರದಲ್ಲೇ ತುಂಬ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ವರ್ಕ್ ಮಾಡಿ ನಮಗೆ ಮುಗಿಸ್ಕೊಟ್ಟಿದ್ದಾರೆ.
ಅದೇನೆ ಇವಾಗ ಈ ಚೈನ್ ಲಿಂಕ್ ಫೆನ್ಸಿಂಗು ನೀವು ನಿಮ್ಮ ಜಮೀನಿಗೆ ಏನಾದರೂ ಹಾಕ್ಸ್ಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಐಶ್ವರ್ಯ ಟ್ರೇಡರ್ಸ್ ಅಂತ ಇವ್ರ ನಂಬರ್ನ ಇದ್ರಲ್ಲಿ ಕೊಟ್ಟಿದ್ದೀನಿ, ವಿಡಿಯೋ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಇವ್ರದ್ದು ಆಫೀಸು ಇದೆ, ನೀವು ಅಲ್ಲಿಗೆ ಹೋಗಿ ವಿಸಿಟು ಮಾಡ್ಬೋದು. ಆ್ಯಂಡ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇವರೇ ನಿಮಗೆ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಬಿಡ್ತಾರೆ. Thank you. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಯಾರಾದರೂ ನಿಮ್ಮ ಫ್ರೆಂಡ್ಸು ಫೆನ್ಸಿಂಗ್ ಹಾಕ್ಸ್ಬೇಕು ಅಂತ ಇವ್ರು ಇಷ್ಟ ಇದ್ದರೆ ಅವ್ರಿಗೂ ನೀವು ಶೇರ್ ಮಾಡಿ ಫೆನ್ಸಿಂಗ್ ಹಾಕ್ಸ್ಕೋಬೋದು.
ಸರ್. ನಾವು ಬೆಳ್ಳೂರು ಕಾಸಲ್ಲಿ ಆಫೀಸ್ ಇದೆ ನಮ್ಮದು, ಬೆಳ್ಳೂರು ಕಾಸು ನಮ್ಮದು ಊರು. ಎಲ್ಲಿ ಬೇಕಾದ್ರೆ ಆಲ್ ಕರ್ನಾಟಕ ಎಲ್ಲ ಕಡೆ ಹೋಗಿ ಕೆಲಸ ಮಾಡ್ತೀನಿ ಸರ್ ನಾನು.